ಗ್ರಾಮದ ವಿದ್ಯಾರ್ಥಿನಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಂಡಂತ ಪಿಜೆ ಪಿ ಎಸ್ ಎಲ್ಲಾ ಸದಸ್ಯರಿಗೂ ಹಾಗೂ ಹೆಬ್ಬಾಳ್ ಗ್ರಾಮದ ಗುರು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ನಾನು ಇರಲು ಮನೆ ಮನೆಯಿಲ್ಲದ ಅತ್ಯಂತ ಬಡ ಕುಟುಂಬದ ಮಗಳು ಅತ್ಯಂತ ಅತ್ಯಂತ ವಿದ್ಯಾರ್ಥಿಗಳು ಈ ಸಮಾಜದಲ್ಲಿ ಅತ್ಯಂತ ಬಡ ಕುಟುಂಬದ ಮಗಳು ಅಧಿಕಾರಿಗಳು ರಾಜಕೀಯ ರಾಜಕೀಯ ನಾಯಕರ ಕೈಗೊಂಡಿ ಅಂತ ಕೆಲಸ ಮಾಡುತ್ತಿದ್ದಾರೆ ನಾನು ನನ್ನ ಗೆಳತಿ ಅವಳತ್ತು ನೈಟಿ ಸಿಕ್ಸ್ ಆಗಿದೆ ನಾವು ಆಶ್ಟಲ್ ಮತ್ತು ಬಿ ಸಿ ಕೇಳಿದರೆ ಪರ್ಸೆಂಟೀಸ್ ಮಾಡಿದರೆ ಆಗಲ್ಲ ತಿಮ್ಮಾಪುರ ಸಾಹೇಬ್ ಕೇಳಿದ್ರೆ ಮಾತ್ರ ಕಾಲ್ ತಗೋತೀವಿ ಅಂದರು ತಿಮ್ಮಾಪುರ ಸಾಹೇಬ್ ಆಫೀಸಲ್ಲಿ ಕೇಳಿದರೆ ಅವರು ಭಾಷೆ ಇಂತಹ ಕೆಟ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಕೈಯಲ್ಲಿ ಸಿಕ್ಕ ನಮ್ಮಂತ ಎಷ್ಟೋ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಜೀವನ ಹಾಳಾಗುತ್ತಿದೆ ಕನಸು ಕನಸಾಗಿ ಉಳಿಯುತ್ತಿದೆ ರಾಜಕೀಯ ನಾಯಕರು ಹೇಳಿದ ಮಾತ್ರ ಕೆಲಸ ಆಗುತ್ತದೆ ಅಂದ್ರೆ ನಾವು ಎಷ್ಟೇ ಪರ್ಸೆಂಟೇಜ್ ಮಾಡಿದ್ವಿ ವ್ಯರ್ಥ ಅದಕ್ಕೆ ಇಂತಹ ಕೆಟ್ಟ ರಾಜಕೀಯ ವ್ಯವಸ್ಥೆಯಿಂದ ಬೇಸತ್ತು ನನ್ನಂತಹ ಎಷ್ಟೋ ಬಡತನ ವಿದ್ಯಾರ್ಥಿಗಳು ಪ್ರತಿಭಾವಂತ ವಿದ್ಯಾರ್ಥಿಗಳು ಪರವಾಗಿ ಈ ಸನ್ಮಾನ ಸನ್ಮಾನವನ್ನು ತಿರಸರಿಸುತ್ತೇನೆ ನನಗೆ ಯಾವುದೇ ಸನ್ಮಾನ ಬೇಡ ನನಗೆ ಸನ್ಮಾನಿಸಲು ಕರೆದಿರುವ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು